ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. ನೋಡಿ, 51ನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ PS ಬಾಗಿಲೆ SQ, ನೋಡಿ ಇಲ್ಲಿ PS, so PS ಬಾಗಿಲೆ SQ, so ಅದೇ ರೀತಿ PT ಬಾಗಿಲೆ TR ಮತ್ತು ಕೋನ S ಬರಬ್ಬರಿ ಕೋನ R ಆದಾಗ ತ್ರಿಭುಜ PQR ಬಿಂದು PQR ಒಂದು ಸಮದ್ವಿಬಾಹು ಎಂದು ಸಾಧಿಸಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ST ಮತ್ತು QR ಗಳು ಏನಾಗಿದೆ? ಸಮಾಂತರ ಅಲ್ವಾ? ಸೊ ಈ ತ್ರಿಭುಜವನ್ನ ಗಮನಿಸಿ, ಇಲ್ಲಿ ST ಮತ್ತು QR ಗಳೇನು ಸಮಾಂತರವಾಗಿದೆ. ಸೊ ಹಾಗಾದ್ರೆ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ನೋಡಿ ಇಲ್ಲಿ ಕೋನ PST, so ಇಲ್ಲಿ PST ಈ ಕೋನ ಮತ್ತು ಕೋನ PQR, so PQR ಇವುಗಳೇನಾಯ್ತು? ಅನುರೂಪ ಕೋನಗಳು. ಸೊ PST, PST, PQR, so ಇವುಗಳೇನಾಯ್ತು? ಅನುರೂಪ ಕೋನಗಳು ಅಂತ ಆಯ್ತು. ಸೊ ಹಾಗಾದ್ರೆ ಇಲ್ಲಿ ದತ್ತದಲ್ಲಿ ಏನ್ ಕೊಟ್ಟಿದ್ದಾರೆ ಅವರು? PST ಬರಬ್ಬರಿ PRQ ಅಂತ ಹೇಳ್ತಾ ಇದ್ದಾರೆ. ಸೊ PST ಬರಬ್ಬರಿ PQR ಅಂತ ಹೇಳ್ತಾರೆ. ಸೊ ಇವುಗಳು ಕೂಡ ಏನಾಯ್ತು? ಸಮವಾಗಿದೆ ಅಂತ ಆಯ್ತು. ಸೊ ಈ ಒಂದು ಕೋನಗಳು ಸಮವಾಗಿದ್ರೆ ಸೊ ಅವುಗಳಿಂದ ಉಂಟಾದ ಬಾಹುಗಳು ಕೂಡ ಏನಾಗುತ್ತೆ? ಸಮಾನುಪಾತದಲ್ಲಿ ಇರುತ್ತೆ ಅಂತ ಹೇಳುತ್ತೆ. ಸೊ ಹಾಗಾದ್ರೆ ಏನಾಗುತ್ತೆ? PQ ಬರಬ್ಬರಿ ಏನಾಯ್ತು? PR ಆಗತ್ತೆ. ಸೊ PQ ಬರಬ್ಬರಿ ಏನಾಯ್ತು? PR ಆಯ್ತು. ಸೊ ಆದ್ದರಿಂದ ಏನ್ ಹೇಳ್ಬೋದು? ಇವುಗಳ ಕೋನಗಳು ಸಮವಾಗಿದ್ದು ಇವುಗಳಿಂದ ಉಂಟಾದ ಇವುಗಳ ಕೋನಗಳು ಸಮವಾಗಿದ್ದು ಅವುಗಳ ಬಾಹುಗಳು ಕೂಡ ಸಮಾನುಪಾತದಲ್ಲಿದ್ರೆ ಏನಾಯ್ತು? ಸೊ ಇವುಗಳೊಂದು ಸಮ ದ್ವಿಬಾಹು ತ್ರಿಭುಜ ಅಂತ ಹೇಳ್ತೀವಿ ನಾವು ಅಲ್ವಾ? ಸೊ ಇವುಗಳ ಕೋನಗಳು ಕೂಡ ಸಮವಾಗಿರುತ್ತೆ. ಸೊ ಬಾಹುಗಳು ಕೂಡ ಏನಾಗುತ್ತೆ? ಸಮವಾಗಿರುತ್ತೆ. ಸೊ ಅಂತಹ ಒಂದು ತ್ರಿಭುಜ ಏನಾಯ್ತು? ಸಮದ್ವಿಬಾಹು ತ್ರಿಭುಜ ಅಂತ ಆಯ್ತು ಅಲ್ವಾ? ಸೊ.